ಮಾನಸಿಕ ಒತ್ತಡವು ಅವಶ್ಯಕ, ಆದರೆ ಆತಂಕವಿಲ್ಲದ್ದು. ನಮ್ಮನ್ನು ಇನ್ನಷ್ಟು ಸಿದ್ಧರಾಗಿಸಲು ಸಹಾಯವಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಕೆಲವರು ನನಗೆ ಬ್ಲಡ್ ಪ್ರೆಷರ್ ಇದೆ ಎನ್ನುತ್ತಾರೆ, ಅಂದರೆ ಅವರಿಗೆ ರಕ್ತದೊತ್ತಡ ಎಂದು. ಆದರೆ ರಕ್ತದೊತ್ತಡವಿಲ್ಲದೆ ಹೇಗೆ ಬದುಕುವುದು? ಆದ್ದರಿಂದ ರಕ್ತದೊತ್ತಡದ ಅಗತ್ಯವಿದೆ. ಆದ್ದರಿಂದ ಸೂಕ್ತವಾದ ರಕ್ತದೊತ್ತಡ ಆತಂಕವಿಲ್ಲದೆ ಇರುವುದು ನಮಗೆ ಪ್ರೇರಣೆಯಾಗುತ್ತೆ ಎನ್ನುವುದು ನನ್ನ ನಂಬಿಕೆ. ಈ ಮಾನಸಿಕ ಒತ್ತಡವು ಪ್ರೇರಣಾತ್ಮಕವಾಗಿರಬೇಕು, ಹಿಂಜರಿಯುವಂಥದ್ದಾಗಿರಬಾರದು. ಬಹುಬಾರಿ ಪರೀಕ್ಷೆ ಹತ್ತಿರವಾಗುತ್ತಿದ್ದಂತೆ ಅಥವಾ ಜೀವನದಲ್ಲಿ ಯಾವುದೇ ಪರೀಕ್ಷೆಯಂತಹ ಪರಿಸ್ಥಿತಿ ಹತ್ತಿರವಾದಾಗ, ಮುಂದೆ ನೀವು ದೊಡ್ಡವರಾದಾಗ, ಉತ್ತಮ ಉದ್ಯೋಗ ಸಂದರ್ಶನಕ್ಕೆ ಹೋಗುವಾಗಲೂ ಮಾನಸಿಕ ಒತ್ತಡ ಇರುತ್ತದೆ. ಪರಿಸ್ಥಿತಿಯನ್ನು ಎದುರಿಸುವಾಗ ಯಾವಾಗಲೂ ಮಾನಸಿಕವಾಗಿ ಒತ್ತಡಕ್ಕೆ ಗುರಿಯಾಗುತ್ತೇವೆ. ಪರೀಕ್ಷೆಗಳು ಗೊತ್ತಿರದವುಗಳು, ಆದರೆ ಜೀವನದಲ್ಲಿ ಸಂಭವಿಸುವ ಇತರ ವಿಷಯಗಳಂತೆ ಸಂಪೂರ್ಣವಾಗಿ ಅಪರಿಚಿತವಲ್ಲ, ಏಕೆಂದರೆ ಬಹುತೇಕ ಪ್ರಶ್ನೆಗಳು ಪಠ್ಯಪುಸ್ತಕದಿಂದಲೇ ಬಂದಿರುತ್ತದೆ. ಆದ್ದರಿಂದ ನಾವು ಆರಂಭದಿಂದಲೇ ಚೆನ್ನಾಗಿ ಸಿದ್ಧರಾಗಿದ್ದರೆ ಚಿಂತೆ ಪಡುವ ಅಗತ್ಯವೇ ಇಲ್ಲ.